ಕೃಷ್ಣರಾಜಪೇಟೆ ತಾಲೂಕಿನ ಹೊಸಹೊಳಲು ಗ್ರಾಮದ ಆಯುರ್ವೇದ ಆಸ್ಪತ್ರೆಯಲ್ಲಿ ಹಿರಿಯ ನಾಗರಿಕರಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೆಯಿತು. ಆರೋಗ್ಯ ದೇವತೆ ಧನ್ವಂತರಿ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಆರೋಗ್ಯ ಶಿಬಿರ ಉದ್ಘಾಟಿಸಿದ ಪುರಸಭೆ ಮಾಜಿ ಸದಸ್ಯ ಕೆಆರ್ ನೀಲಕಂಠ ಮಾತನಾಡಿ, ಆರೋಗ್ಯ ಭಾಗ್ಯಕ್ಕಿಂತ ಮಿಗಿಲಾದ ಭಾಗ್ಯವು ಯಾವುದೂ ಇಲ್ಲವಾದ್ದರಿಂದ ಶ್ರೀ ಸಾಮಾನ್ಯರು ಹಾಗೂ ಗ್ರಾಮೀಣ ಜನರು ಶಿಸ್ತುಬದ್ಧ ಜೀವನದ ಜೊತೆಗೆ ನಿಯಮಿತವಾಗಿ ಆಹಾರ ಸೇವಿಸಿ ತಮ್ಮ ಅಮೂಲ್ಯವಾದ ಆರೋಗ್ಯವನ್ನು ಕಾಪಾಡಿಕೊಂಡು ನೆಮ್ಮದಿಯ ಜೀವನ ನಡೆಸಬೇಕು. ಆಯುರ್ವೇದ ಚಿಕಿತ್ಸಾ ಪದ್ಧತಿಯ ಮಾತ್ರೆಗಳು ಹಾಗೂ ಚೂರ್ಣಗಳು ನಮ್ಮ ಆರೋಗ್ಯ ಸಂವರ್ಧನೆಗೆ ವರದಾನವಾಗಿದೆಯಲ್ಲದೆ ಯಾವುದೇ ಅಡ್ಡಪರಿಣಾಮ ಬೀರದೆ ಆರೋಗ್ಯದ ಜೊತೆಗೆ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತವೆ. ಆದ್ದರಿಂದ ಗ್ರಾಮೀಣ ಜನರು ಹಾಗೂ ಹಿರಿಯ ನಾಗರಿಕರು ತಮ್ಮ ಮನೆಯ ಬಾಗಿಲಿನಲ್ಲಿಯೇ ದೊರೆಯುತ್ತಿರುವ ಗುಣಮಟ್ಟದ ಆಯುರ್ವೇದ ಚಿಕಿತ್ಸೆಯನ್ನ ಪಡೆದುಕೊಂಡು ನೂರ್ಕಾಲ ಆರೋಗ್ಯವಂತರಾಗಿ ನೆಮ್ಮದಿಯ ಜೀವನ ನಡೆಸಲು ಮನವಿ ಮಾಡಿದರು. ಪುರಸಭೆ ಮಾಜಿ ಸದಸ್ಯ ಎಚ್ಆರ್ ವಿಶ್ವನಾಥ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದರು. ತಾಲೂಕು ಆಯುಷ್ ವೈದ್ಯ ಅಧಿಕಾರಿ ಡಾಕ್ಟರ್ ಲೋಕೇಶ್, ತಜ್ಞ ವೈದ್ಯರಾದಂತಹ ಡಾಕ್ಟರ್ ಚಂದ್ರಶೇಖರ್, ತಾಲೂಕು ಹಿರಿಯ ನಾಗರಿಕರ ಸಂಘದ ಉಪಾಧ್ಯಕ್ಷ ಪೋಸ್ಟ್ ಕೃಷ್ಣೇಗೌಡ ಸೇರಿದಂತೆ ನೂರಾರು ಜನರು ಉಚಿತ ಆರೋಗ್ಯ ಶಿಬಿರದಲ್ಲಿ ಭಾಗವಹಿಸಿದರು.
ಹಾಗೆ ಈಗ ಚಿಕಿತ್ಸಾ ಶಿಬಿರ ಪ್ರಾರಂಭ ಆಗಿದೆ. ಚಿಕಿತ್ಸಾ ಶಿಬಿರದಲ್ಲಿ ನಿಮಗೆ BP ಇರ್ಬೋದು, ಶುಗರ್ ಇರ್ಬೋದು ಅಥವಾ ನೆಗಡಿ ಇರ್ಬೋದು, ನಿಮ್ಮ ವಯಸ್ಸಿಗೆ ಅನುಗುಣವಾಗಿ ರಸಾಯನಗಳು ಮತ್ತು
ನಿಮಗೆ ಕೊಟ್ಟಿರುವಂಥ ಬುಕ್ಕಲ್ಲಿ ಕೂಡ ದಿನಚರ್ಯ, ಋತುಚರ್ಯ ಅಂತೆಲ್ಲ ಇದೆ. ಆ ದಿನಚರ್ಯದಲ್ಲಿ ನಾವು ಬೆಳಿಗ್ಗೆ ಎಷ್ಟು ಗಂಟೆಗೆ ಏಳಬೇಕು ಅನ್ನೋದ್ರಿಂದ ಹಿಡಿದು ರಾತ್ರಿ ಎಷ್ಟು ಗಂಟೆಗೆ ಮಲಗಬೇಕು ಅನ್ನೋವರೆಗೂ ಕೂಡ ಎಲ್ಲ ನಿಮಗೆ ಮಾಹಿತಿ ಇದೆ. ಅದರಲ್ಲಿ ಹಾಗೆ ಅಭ್ಯಂಗ ಅಂತೇಳಿ, ಅಂದರೆ ದೇಹಕ್ಕೆ ಒಂದು ಎಣ್ಣೆ ಹಚ್ಕೊಂಡು ಸ್ನಾನ ಮಾಡೋದು ಅಂತೇಳಿ. ಎಲ್ಲರಿಗೂ ಸಾಧಾರಣ ಮನೆಯಲ್ಲಿ ಇತ್ತೀಚಿನ ಹರಳೆಣ್ಣೆ ಅಥವಾ ಎಳ್ಳೆಣ್ಣೆ ಸಿಕ್ಕೇ ಸಿಗುತ್ತೆ. ಅಟ್ಲೀಸ್ಟ್ ಪ್ರತಿ ದಿವಸ ಆಗಿಲ್ಲ ಅಂದ್ರೂ ಕೂಡ ವಾರದಲ್ಲಿ ಒಂದು 2 ದಿನ ಆಯುಷ್ ಚಿಕಿತ್ಸಾ ಶಿಬಿರ ಅಂದ್ರೆ ಹಿರಿಯ ನಾಗರಿಕರಿಗೆ ಅನ್ನೋದು ಏನಕ್ಕೆ ಅಂತಂದ್ರೆ, ಸರ್ಕಾರದ ಮುಖ್ಯ ಉದ್ದೇಶ ಏನಾಗಿದೆ ಅಂತಂದ್ರೆ, ಇತ್ತೀಚಿನ ದಿನಗಳಲ್ಲಿ ಗಮನಿಸ್ತಾ ಇದ್ದೀರಾ, ತುಂಬಾ ಜನ ಮಂಡಿ ನೋವು ಇರ್ಬೋದು, ಈ ತರ ಸಣ್ಣ ಪುಟ್ಟ ಸಮಸ್ಯೆ ಅಂತ ಅನ್ಕೊಂಡು ಅದು ತುಂಬಾ ತೊಂದರೆ ಕೊಡುವಂತ ಸಮಸ್ಯೆ ಆಗ್ತಿದೆ. ಸೊ ಇದ್ರ ಜೊತೆಗೆ ಏನಂತಂದ್ರೆ ಆಯುಷ್ ಅರಿವುಕನ್ನ ಮೂಡಿಸುವಂಥದ್ದು. ಅಂದ್ರೆ ಆಯುರ್ವೇದದಲ್ಲಿ ನಮ್ಮ ಆಯುಷ್ ಇಲಾಖೆ ಮೂಲಕ ಯಾವ ರೀತಿ ನಿಮ್ಮ ಆರೋಗ್ಯದ ಸುಧಾರಣೆ. ಈಗ ಇತ್ತೀಚಿನ ದಿನಗಳಲ್ಲಿ ಕೆಲವರೆಲ್ಲ ಕೇಳೋದುಂಟು, ಈ ಕಾಳುಗಳು ಪ್ರೋಟೀನ್ ರಿಚ್ ಫುಡ್ಡು ಎಲ್ಲರೂ ಬಳಸ್ಬೋದಾ ಅಂತೇಳಿ. ಬಟ್ ತುಂಬ ಜನಕ್ಕೆ ನಾವು ಬೇಡ ಅಂತ ಹೇಳೋದುಂಟು. ಕಾರಣ ಏನಂತಂದ್ರೆ, ಪ್ರೋಟೀನ್ ರಿಚ್ ಫುಡ್ಡು ಎಷ್ಟೋ ಜನಕ್ಕೆ ಅದು ಸರಿಯಾದ ರೀತಿಯಲ್ಲಿ ಹೊಟ್ಟೆಯಲ್ಲಿ ಡೈಜೆಷನ್ ಆಗಲ್ಲ. ಅದರಿಂದ ಏನಾಗ್ತದೆ, ಪ್ರೋಟೀನ್ ಲೆವೆಲ್ ರಕ್ತದಲ್ಲಿ ಜಾಸ್ತಿ ಆಗಿಬಿಟ್ಟು ಕೀಲ್ಕೀಲ್ ನೋವುಗಳು ಕೂಡ ಸ್ಟಾರ್ಟ್ ಆಗ್ತದೆ. ಅಂದ್ರೆ ಈ ಕಾರ್ಯಕ್ರಮ ಮುಖ್ಯ ಉದ್ದೇಶ ಅಂದ್ರೆ ಕೆಲವೊಂದು ಸಣ್ಣ ಪುಟ್ಟ ಮಿಸ್ಟೇಕ್ಸ್ಗಳು ಆಗ್ತಾ ಇರ್ತವೆ, ಅದನ್ನು ಕೂಡ ತಿಳುವಳಿಕೆ ಕೊಡೋ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಒಂದು ಮಾಡಬೇಕು ಅಂತೇಳಿ ಸರ್ಕಾರದ ಉದ್ದೇಶ ಆಗಿದೆ. ಸೊ ಹಾಗಾಗಿ ನಾನು ಆಗಲೇ ಕಾಳು ವಿಚಾರ ಯಾಕೆ ಹೇಳಿದೆ ಅಂತಂದ್ರೆ, ತುಂಬ ಜನ ನಾನು ಕೇಳಿದ ಮಟ್ಟಿಗೆ ಸರ್ ಮೊಳಕೆ
ಒಳ್ಳೆ ಆಹಾರನ ತಗೊಂಡ್ರೆ ಜೀರ್ಣಿಸೋ ಶಕ್ತಿನೂ ಬೇಕಲ್ವಾ? ಜೀರ್ಣಿಸಲಿಲ್ಲ ಅಂತಂದಾಗ, ಜೀರ್ಣ ಆಗಿಲ್ಲ ಅಂದಾಗ ಅದು ಆಮ ಉತ್ಪತ್ತಿಯಾಗಿ ಕೈಕಾಲು ನೋವು, ಮಂಡಿ ನೋವು, ಸೊಂಟ ನೋವೆಲ್ಲ ಬರುತ್ತೆ. ಆ ಜೀರ್ಣಕ್ರಿಯೆಗೆ ಅನುಕೂಲವಾಗುವಾಗೆ ದೇಹದ ಧಾತುಗಳಿಗೆ ಪುಷ್ಟಿ ಕೊಡುವಂಥ ರಸಾಯನ ಔಷಧಿಗಳು ಅಂತ ನಮ್ಮಲ್ಲಿರುತ್ತೆ. ರಸಾಯನ ಔಷಧಿಗಳು ಈಗ ಮಾಡ್ರನ್ ಆಗಿ ನಾವೇನು ಹೇಳ್ತೀವಿ, ಟಾನಿಕ್ಕು, ಮಾತ್ರೆ, ರಕ್ತ ಪುಷ್ಟಿ ಆಗೋಕ್ಕೆ, ದೇಹ ಪುಷ್ಟಿ ಆಗೋಕ್ಕೆ ಅಂತ ಹೇಳ್ತೀವಲ್ಲ, ಅದನ್ನು ನಾವು ಹಿಂದಿನ ಕಾಲದಲ್ಲಿ ರಸಾಯನಗಳು ಅಂತ ಕರಿತಾ ಇದ್ವಿ. ರಸಾಯನ ಅಂತಂದರೆ ಬಾಳೆಹಣ್ಣೆಲ್ಲ ಹಾಕಿ ಮಾಡ್ತೀವಲ್ಲ, ಆ ಥರ ಅಲ್ಲ, ಅದೇ ಥರ ಔಷಧಿಗಳನ್ನ ಹಾಕಿ ದೇಹಕ್ಕೆ ಪುಷ್ಟಿ ಕೊಡುವಂಥ ಒಂದು ಔಷಧ ಉಪಕ್ರಮ. ನಮ್ಮ ನಿತ್ಯ ಜೀವನದಲ್ಲಿ ಬಳಸುವಂಥ ಔಷಧಿಗಳನ್ನೇ ಒಂದು ಈಗ ಉದಾಹರಣೆಗೆ ಬೂದುಗುಂಬಳಕಾಯಿ. ಬೂದುಗುಂಬಳಕಾಯಿ ನಾವು ಹೆಚ್ಚು ಜನ ಬಳಸೋದಿಲ್ಲ. ಬಟ್ ಬೂದುಗುಂಬಳಕಾಯಿ ಲೇಹವನ್ನು ಮಾಡಿ ಯಾರಿಗೆ ರಕ್ತ ಇರೋದಿಲ್ಲ ಅವರಿಗೆ ನಾವು ಬೂದುಗುಂಬಳಕಾಯಿ ಲೇಹವನ್ನು ತಿನ್ನಿಸ್ತಾ ಬಂದರೆ ಅವರಿಗೆ ರಕ್ತ ಕುಡ್ಕೊಳ್ಳುತ್ತೆ. ಈ ರೀತಿ ಕೆಲವೊಂದು ಮಾರ್ಗೋಪಾಯಗಳು ಮತ್ತು ಔಷಧಿಗಳನ್ನ ಕೂಡ ನಾವಿಲ್ಲಿ ಕೊಡ್ತೀವಿ. ಕಾಯಿಲೆ ಇದ್ರೇ ಔಷಧಿ ಕೊಡೋದು, ಕಾಯಿಲೆ ಇಲ್ಲ ನಾನು ಹೋಗಿ ತೋರಿಸೋದಿಲ್ಲ.